Sanjevani.
Doctor, 1 minute ನೀವು ಮುಂದೆ ಬನ್ನಿ. ಒನ್ ಮಿನಿಟ್ಗೆ ಒಂದು ಇದು ಅಬೌಟ್ this protest speech. ಒಂದು ನಿಮಿಷಕ್ಕೆ, ಒಂದು ನಿಮಿಷದಲ್ಲಿ ಮುಗಿಸಿ. ಹಾಂ, ಯಾರಾದ್ರು ಮಾತಾಡ್ಸ್ತೀರಾ? ಕನ್ನಡದಲ್ಲಿ ಮಾತಾಡ್ಬೇಕಮ್ಮ, ಕನ್ನಡದಲ್ಲಿ ಮಾತಾಡಿ. ಒಂದು ನಿಮಿಷ, ನಾನು ಹೇಳ್ತೇನೆ, ಶುರು ಮಾಡಿ.
ಒಂದು ಇನ್ಸಿಡೆನ್ಸ್ ಆಗತ್ತೆ ಈ ಸ್ವತಂತ್ರ ಭಾರತದಲ್ಲಿ ಅಂತಂದರೆ, ಈ ಥರ ಸ್ವಾತಂತ್ರ್ಯ ನಮಗೆ ಯಾರಿಗೂ ಬೇಡ. ಈ ಸಮಾಜದಲ್ಲಿ ತಾಯಿ ತುಂಬ ಸೇಫ್ ಆಗಿರಬೇಕು ಅಂತ ಹೇಳ್ತಾರೆ. ಯಾರ ತಾಯಿ ಹಾಗಾದರೆ? ನನ್ನ ತಾಯಿನ, ನನ್ನ ಮಕ್ಕಳ ತಾಯಿನ, ನಿಮ್ಮ ತಾಯಿನ? ಆ ತಾಯಿ ಯಾರು? ಈ ತಾಯಿ ಇವತ್ತು ಆಗಿದೆ ಅಂತಂದರೆ ನಾಳೆ ದಿನ ನಮ್ಮ ತಾಯಿಗೂ ಆಗಬಹುದು, ನಮ್ಮ ಮಕ್ಕಳ ತಾಯಿಗೂ ಆಗಬಹುದು. ಹಾಗಾಗಿ ನಾವು ಈ ಒಂದು ಪ್ರೊಟೆಸ್ಟ್ ಮಾಡ್ತಾ ಇದ್ದೇವೆ, ನಮಗೆ ನ್ಯಾಯ ಬೇಕು. ಇದರಲ್ಲಿ ಯಾವುದೇ ರಾಜಕೀಯವಾಗಿ ಬೇರೆ ಯಾವುದೇ ಉದ್ದೇಶ ಯಾವುದೂ ಇಲ್ಲ. ಇದರಲ್ಲಿ ನಾವು ನಮ್ಮ ಸಹೋದ್ಯೋಗಿ, ಸಹಪಾಠಿ ಆಗಿರುವಂತಹ PG ವಿದ್ಯಾರ್ಥಿ, SDS tuberculosis research centre ಹಾಗೂ ರಾಜೀವ್ ಗಾಂಧಿ ಎದೆ ರೋಗಗಳ ಸಂಸ್ಥೆ, ಈ ಸಂಸ್ಥೆಯ ಎಲ್ಲ ವೈದ್ಯರು, PG ವಿದ್ಯಾರ್ಥಿಗಳು, ಶುಶ್ರೂಷಕ ಅಧಿಕಾರಿಗಳು, ಶುಶ್ರೂಷಕ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ನಾವು ಇಂದು ಈ ಪ್ರೊಟೆಸ್ಟನ್ನು ಮಾಡ್ತಿದ್ದೇವೆ. ಇದರ ಉದ್ದೇಶ ಇಷ್ಟೇ, ನಮ್ಮ ಸಹೋದ್ಯೋಗಿ ಆಗಿರುವಂತಹ ಅನ್ಯಾಯವನ್ನು ನಾವು ಖಂಡಿಸ್ತಿದ್ದೇವೆ.
ಸ್ವಲ್ಪ ಅದು.
Rajiv Gandhi ಎದೆರೋಗಗಳ ಸಂಸ್ಥೆ ಬೆಂಗಳೂರು, ಇಲ್ಲಿ ಇರುವಂತಹ ವೈದ್ಯರು, PG ವಿದ್ಯಾರ್ಥಿಗಳು, ಶುಶ್ರೂಷಕ ಅಧಿಕಾರಿಗಳು, ಶುಶ್ರೂಷಕ ವಿದ್ಯಾರ್ಥಿಗಳು, ಶುಶ್ರೂಷಕಿಯರು ಎಲ್ಲರೂ ಸೇರಿ ಇಲ್ಲಿ ಸೇರಿರುವಂತಹ ಒಂದು ಧ್ಯೇಯೋದ್ದೇಶ, ಇಲ್ಲಿ ಆಗಿರುವಂತಹ RG Kar Medical College Kolkata ಇಲ್ಲಿ ನಡೆದಿರುವಂತಹ ಒಂದು ಹೀನಾಯವಾದ ಕೃತ್ಯಕ್ಕೆ ಖಂಡಿಸಿ ನಾವು ಈ ಒಂದು ಮೋರ್ಚೆಯನ್ನು ನಡೆಸುತ್ತಿದ್ದೇವೆ. ಇದರಿಂದ ನಮ್ಮ ರೋಗಿಗಳಿಗೆ ಯಾರಿಗೂ ಹಾನಿ ಆಗೋದಿಲ್ಲ ಅಂತ ನಾವು ಭಾವಿಸಿದ್ದೇವೆ. ಇದು ದೇಶದಾದ್ಯಂತ ಎಲ್ಲರಿಗೂ ನ್ಯಾಯ ಸಿಗುವಂತಹ ಒಂದು ಮೋರ್ಚೆ ಆಗಲಿ, ಮತ್ತು ಹೆಣ್ಣು ಮಕ್ಕಳಿಗೆ ಸ್ಥಾನಮಾನ ಆಗಲಿ, ಅವರು ಶೋಷಿತರಾಗದೇ ಇರಲಿ, ಅವರಿಗೆ ಇನ್ನೂ ಹೆಚ್ಚಿನ ಬಲ ಹಾಗೂ ಕಾನೂನಾತ್ಮಕವಾದಂತಹ ಹಿತರಕ್ಷಣೆ ನೀಡಲಿ. ಅದು ಮುಂದಿನ ದಿನಗಳಲ್ಲಿ ಇಂತಹ ಒಂದು ಘಟನೆ ಎಲ್ಲೂ ಆಗದೇ ಇರೋ ಥರ ನಾವೆಲ್ಲರೂ ಬಯಸುತ್ತೇವೆ. ಧನ್ಯವಾದ.
ನಾನು ನಿರ್ದೇಶಕರು, ರಾಜೀವ್ ಗಾಂಧಿ ಎದೆರೋಗಗಳ ಸಂಸ್ಥೆ. ಈಗಾಗಲೇ ಎಲ್ಲರಿಗೂ ಗೊತ್ತಿರುವಂತೆ 9/8/24ರಂದು RG Kar medical college ಕಲ್ಕತ್ತಾದಲ್ಲಿ ಒಂದು ಅಮಾನವೀಯ ಕೃತ್ಯ ನಡೆದಿರುವ ವಿಷಯದಲ್ಲಿ ನಮ್ಮ ಸಂಸ್ಥೆಯಲ್ಲೂ ಸಹ ಎಲ್ಲ ಸಿಬ್ಬಂದಿಯವರು ಸಹ, ಬೋಧಕ, ಬೋಧಕೇತರ ಹಾಗೂ ನರ್ಸಿಂಗ್ ಆಫೀಸರ್ಸು, ನರ್ಸಿಂಗ್ ಸ್ಟೂಡೆಂಟ್ಸ್ ಎಲ್ಲರೂ ಸಹ ಸೇರಿ ಒಂದು ಮೌನಾಚರಣೆ ಜಾಥಾ, ಸಾಲಿಡಾರಿಟಿ ಪ್ರಕಾರವಾಗಿ ಒಂದು ಮೌನಾಚರಣೆಯ ಮೂಲಕ, ಕ್ಯಾಂಡಲ್ ಹಚ್ಚಿಸುವ ಮೂಲಕ ಅವರ ಸಾಂಕೇತಿಕ ಅವರು ಸಪೋರ್ಟ್ ಮಾಡಿರ್ತಾರೆ. ಇದೊಂದು ಒಳ್ಳೆಯ ಗುರಿ, ಧ್ಯೇಯ. ಈ ಒಂದು ವಿಷಯದಲ್ಲಿ ಎಲ್ಲರೂ ಸಪೋರ್ಟ್ ಇದ್ದೇ ಇತ್ತು. ಈ ಥರ ಮುಂದೆ ಆಗಬಾರ್ದು, ಮರುಕಳಿಸಬಾರ್ದು. ಇದೆಲ್ಲ ಒಂಥರ ಅಮಾನವೀಯ ಕೃತ್ಯ, ಹೇಯ ಕೃತ್ಯ. ಈ ಒಂದು ವಿಷಯವಾಗಿ ಭಾರತೀಯ ಮೆಡಿಕಲ್ ಅಸೋಸಿಯೇಷನ್ ರವರು ಸಹ ಒಂದು ರೆಸಿಡೆಂಟ್ ಡಾಕ್ಟರ್ಸ್ ಎಲ್ಲರೂ ಸೇರಿ ಒಂದು ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ. ಅದಾಗಿ ಎಲ್ಲ ಡಾಕ್ಟರ್ಸು ಸಹ, ನರ್ಸಿಂಗ್ ಆಫೀಸರ್ಸ್ ಇದಕ್ಕೆ ಮುಷ್ಕರದಲ್ಲಿ ಪಾಲ್ಗೊಂಡು, ಸಾಂಕೇತಿಕವಾಗಿ ಪಾಲ್ಗೊಂಡು ಕೆಲಸ ಮಾಡ್ತಿದ್ದಾರೆ. ಹಾಗಾಗಿ ಅವರಾಗಲೇ ಒಂದು ಘೋಷಣೆ ಮಾಡಿದ್ದಾರೆ, ಆಸ್ಪತ್ರೆಯಲ್ಲಿ ಬರುವ ಯಾವುದೇ ರೋಗಗಳಿಗೆ ತೊಂದರೆ ಆಗದಂತೆ ತುರ್ತು ಚಿಕಿತ್ಸೆ ಮತ್ತು ಕ್ಯಾಶುಯಾಲಿಟಿ ಹಾಗೆ ICU facility ಕೊಡಿ ಅಂತ ಹೇಳಿದ್ದಾರೆ. ಹಾಗಾಗಿ ಅದೇ ರೀತಿ ನಮ್ಮ ಸಂಸ್ಥೆಯಲ್ಲೂ ಸಹ ಸುಮಾರು 40 ಡಾಕ್ಟರ್ಸು ಮತ್ತು 120 ನರ್ಸಿಂಗ್ ಆಫೀಸರ್ಸ್ ಸಹ ಈ ಜಾಥಾದಲ್ಲಿ ಪಾಲ್ಗೊಂಡಿದ್ದಾರೆ. ಹಾಗೂ ರೋಗಿಗಳಿಗೆ ತೊಂದರೆಯಾಗದಂತೆ, ಯಾವುದೇ ರೀತಿ ತೊಂದರೆ ಆಗದಂತೆ ಎಮರ್ಜೆನ್ಸಿ ಸರ್ವಿಸಸ್ಸು ಮತ್ತು ಕ್ಯಾಶುಯಾಲಿಟಿ ಸರ್ವಿಸಸ್ಸು ಎಲ್ಲ ನಾವು ಬಹಳ ಅಚ್ಚುಕಟ್ಟಾಗಿ ನಡೆಸ್ತಾ ಇದ್ದೇವೆ. ಇದುವರೆಗೂ ಯಾವುದೇ ತೊಂದರೆ ಆಗಿಲ್ಲ. ಬಟ್ ಎಂದಿನಂತೆ ಈಗಾಗಲೇ ಮುಷ್ಕರಕ್ಕೆ ಕರೆ ಕೊಟ್ಟಿರೋದ್ರಿಂದ ಜನರ ಜನಸಾಮಾನ್ಯರು ಸಹ ಎಲ್ಲ ಟಿವಿಗಳಲ್ಲಿ ನೋಡಿರ್ತಾರೆ. ಹಾಗಾಗಿ ಔಟ್ ಪೇಷಂಟ್ ತುಂಬ ಕಡಿಮೆ ಇದೆ. ಬೈ 11:30 ಹೊತ್ತಿಗೆ ಸುಮಾರು 15 ಪೇಷಂಟ್ಸ್ ನಮ್ಮ ಆಸ್ಪತ್ರೆಯಲ್ಲಿ ದಾಖಲಾಗಿರ್ತಾರೆ. ಅದೇ ಎಮರ್ಜೆನ್ಸಿ ಕ್ಯಾಶುಯಾಲಿಟಿ ಬಂದಿರ್ತಾರೆ. ಅವರೆಲ್ಲರೂ ಸಹ ನಾವು ಯಾವುದೇ ವ್ಯತ್ಯಯ ಇಲ್ಲದೆ ಎಲ್ಲ ಪರೀಕ್ಷೆಗಳನ್ನು ಮಾಡಿ ಅವರನ್ನು ಅಡ್ವೈಸ್ ಕೊಡ್ತಾ ಇದ್ದೇವೆ. ಹಾಗಾಗಿ ಯಾವುದೇ ರೀತಿಯ ತೊಂದರೆ ಆಗದಂತೆ ನಾವು ಎಲ್ಲ ಸಕಲ ಸಿದ್ಧತೆ ಮಾಡ್ಕೊಳ್ತಾ ಇದ್ದೇವೆ. Thank you.